ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ, ಜೀವ, ಜಂತು, ಪ್ರಾಣಿ, ಪಕ್ಷಿ ಯಾವುದೇ ರೀತಿಯಾದಂತಹ ಪ್ರಯತ್ನವನ್ನ ಪಡೆದಿದ್ದರು ಹೇಗೆ ಆ ಮನುಷ್ಯ, ಜೀವ, ಜಂತು ಎಂಬತಕ್ಕಂಥದ್ದು ಬೆಳವಣಿಗೆಯನ್ನ ಹೊಂದುತ್ತೆ, ಬುದ್ಧಿಶಕ್ತಿಯನ್ನ ಪಡೆಯುತ್ತೆ, ಜೀವನ ವಿಕಸತೆಯನ್ನ ಪಡೆಯುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ಆಹಾರವನ್ನು ನಾವು ಊಟ ಮಾಡ್ತೇವೆ, ಆಹಾರವನ್ನು ತಿಂತೇವೆ, ಅದಕ್ಕೋಸ್ಕರ ನಾವು ಬೆಳವಣಿಗೆಯನ್ನು ಹೊಂದ್ತೇವೆ ಎಂಬತಕ್ಕಂಥ ಮಾತು ಸಹಜವಾಗಿ ಬರುತ್ತೆ. ನಿಮಗೆ ನೀವು ಕೂಡ ಈಗಿನ ವಿದ್ಯಮಾನಗಳನ್ನ ಅಥವಾ ಒಂದು ವೈಶಿಷ್ಟ್ಯತೆಯನ್ನ ಪರೀಕ್ಷೆ ಮಾಡಿರುವ ಬಗ್ಗೆ, ದೇಹದಲ್ಲಿನ ಬೆಳವಣಿಗೆ ಎಂಬತಕ್ಕಂಥದ್ದು ಆಹಾರದ ಮೂಲಕ ಹತ್ತು ಪ್ರತಿಶತ ಮಾತ್ರ, ಮಿಕ್ಕಂತೆ ತೊಂಬತ್ತು ಪ್ರತಿಶತ ಅಗೋಚರವಾದಂತಹ ಈ ಸೃಷ್ಟಿಯ ಶಕ್ತಿಯ ಕಾರಣದಿಂದ, ಅದು ವಾಯುಮಂಡಲದಿಂದ ಇರ್ಬೋದು, ಶಕ್ತಿಯಿಂದ ಇರ್ಬೋದು, ಶಕ್ತಿಯಿಂದ ಶಾಖದಿಂದ ಇರ್ಬೋದು, ಹಾಗೆ ಆಂತರಿಕವಾಗಿ ಇರ್ತಕ್ಕಂತಹ ಸೂಕ್ಷ್ಮ ಶಕ್ತಿಯಿಂದ ಇರ್ಬೋದು, ತೊಂಬತ್ತು ಪ್ರತಿಶತ ಲಭ್ಯ ಆಗುತ್ತೆ. ಅದಕ್ಕೆ ಎಷ್ಟೋ ಜನ ಉಪವಾಸ ವ್ರತವನ್ನು ಮಾಡ್ತಾರೆ, ಎಷ್ಟೆಷ್ಟೋ ದಿನಗಳಿರ್ತಾರೆ. ಅಂಥ ಸಂದರ್ಭದಲ್ಲಿ ಆಹಾರ ಸೇವನೆ ಮಾಡಿರೋದಿಲ್ಲ, ಸುತ್ತೋಗೋದಿಲ್ಲ, ಅವರು ಇರ್ತಾರೆ. ಅಂದ್ರೆ ಅವರ ದೇಹಕ್ಕೆ ವಾಯುವಿನ ಮೂಲಕ, ಶಾಖದ ಮೂಲಕ, ಪ್ರಕೃತಿಯ ಮೂಲಕ ಶಕ್ತಿ ಲಭ್ಯ ಆಗ್ತಾ ಇರುತ್ತೆ. ಅದರಿಂದಾಗಿ ದೇಹದೊಳಗಡೆ ಬೇಕಾದಂತಹ ಪರ್ಯಾಪ್ತ ಅಂದ್ರೆ ಸಾಕಷ್ಟು ಪ್ರಮಾಣದ ನೀರಿನ ಉತ್ಪತ್ತಿ ಎಂಬತಕ್ಕಂಥದ್ದು ಆಗ್ತಾ ಇರುತ್ತೆ ದೇಹದಲ್ಲಿ. ಮತ್ತು ಅಗೋಚರ ಸೂಕ್ಷ್ಮ ತರಂಗಗಳ ಮೂಲಕ ಲಭ್ಯವಾಗ್ತಕ್ಕಂತಹ ದೇಹ, ನಾನು ಹಲವು ವಿಡಿಯೋಗಳಲ್ಲಿ ಹೇಳಿದ್ದೆ, ಈ ಪಂಚತತ್ವದ ದೇಹ ಭೂತತ್ವ ಮತ್ತು ಜಲತತ್ವವನ್ನು ಹೊಂದಿರುವ ಕಾರಣದಿಂದ ನೋಡ್ಲಿಕ್ಕೆ ಮಾತ್ರ ಇದೆ. ಈ ಭೂತತ್ವ ಜಲತತ್ವ ಇಲ್ಲದಿದ್ದಂತಹ ಸಂದರ್ಭದಲ್ಲೂ ಕೂಡ ಈ ಒಂದು ಜೀವದ ಶಕ್ತಿ, ಜೀವದ ಸ್ಥಿತಿ ಎಂಬತಕ್ಕಂಥದ್ದು ಉಪಸ್ಥಿತಿ ಬರುತ್ತೆ. ಅದಕ್ಕೆ ನಾವು ಆತ್ಮ ಅಂತ ಕೂಡ ಕರೀತೇವೆ. ಅಂದ್ರೆ ಸೂಕ್ಷ್ಮವಾಗಿರುತ್ತೆ ಶಕ್ತಿ, ಅಗ್ನಿತತ್ವ ಶಕ್ತಿತ್ವವಾಗಿರುತ್ತೆ, ಆಕಾಶತತ್ವ ಇನ್ನೂ ಅದಕ್ಕೂ ಬಲಶಾಲಿಯಾಗಿರುತ್ತೆ. ಈ ಎಲ್ಲ ಸೂಕ್ಷ್ಮ ತರಂಗಗಳಿಂದ ಇರುವ ಕಾರಣ ಪ್ರಕೃತಿಯಲ್ಲಿನ ನೈಜವಾದಂತಹ ಒಂದು ಉಪಸ್ಥಿತಿ ಅಂದ್ರೆ ಅದು ಸೂಕ್ಷ್ಮ ತರಂಗಗಳೇ. ಈ ಆಟಮ್ಸ್ ಅಂತ ನೀವು ಕೇಳಿದ್ದೀರಾ, ನ್ಯೂಕ್ಲಿಯರ್ ಅಂತ ನೀವು ಕೇಳಿದ್ದೀರಾ, ಹಾಗೆ ಇದರಲ್ಲಿ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಎಂಬತಕ್ಕಂಥದ್ದನ್ನ ನೀವು ಕೇಳಿರ್ತೀರಾ. ನಾನೇ ಹಲವು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಒಂದು ಸೆಲ್ಗಳು ರಚನೆ ಆಗ್ಬೇಕಂದ್ರೆ ಎಷ್ಟೆಷ್ಟು ಪ್ರೋಟಾನ್ ಇದ್ದಾವೆ, ನ್ಯೂಟ್ರಾನ್ ಇದ್ದಾವೆ, ಎಲೆಕ್ಟ್ರಾನ್ಸ್ ಇದ್ದಾವೆ, ಅವೆಲ್ಲ ಸೇರಿ ಒಂದು ಶಕ್ತಿ ಸಂಯೋಜನೆ ಎಂಬತಕ್ಕಂಥದ್ದನ್ನ ಮಾಡಿದ್ದಾವೆ. ಆ ರೀತಿಯಾದಂಥ ಅಗಾಧವಾದಂಥ ಸೆಲ್ಗಳು ದೇಹದಲ್ಲಿದ್ದಾವೆ, ರಕ್ತದ ರಕ್ತದಲ್ಲಿದ್ದಾವೆ, ದೇಹದ ಕೋಶಗಳಲ್ಲಿದ್ದಾವೆ, ಮೂಳೆಗಳಲ್ಲಿದ್ದಾವೆ. ಸೆಲ್ಗಳಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು ಇದು, ಸಂಪೂರ್ಣ ಸೆಲ್ಗಳಿಂದ ಇರ್ತಕ್ಕಂಥದ್ದು. ಚರ್ಮವೂ ಕೂಡ ಸೆಲ್ಲೇ ಆಗಿದೆ. ಅದರಿಂದಾಗಿ ಪ್ರಕೃತಿಯಲ್ಲಿ ಅಡಗಿರ್ತಕ್ಕಂತಹ ಅಗೋಚರವಾದಂತಹ ಶಕ್ತಿ ಏನಿದೆ, ಈ ತರಂಗಗಳ ರೂಪದಲ್ಲಿ ಇರ್ತಕ್ಕಂತಹ ಶಕ್ತಿ ಮನುಷ್ಯನ ಇಚ್ಛೆಗೆ ಅನುಗುಣವಾಗಿ ಮನುಷ್ಯನ ಇಚ್ಛೆಗೆ ಅನುಗುಣವಾಗಿ ಆ ಶಕ್ತಿ ಸಂಯೋಜನೆ ಎಂಬತಕ್ಕಂಥದ್ದು ದೇಹವ್ಯಾಪಿ ಹರಡುತ್ತಾ ಆಂತರಿಕವಾಗಿ ಮತ್ತು ಬಹಿರ್ಮುಖವಾಗಿ ಆ ಮನುಷ್ಯನ ಇಚ್ಛಾನುಸಾರವಾಗಿ ದೇಹದ ರಚನೆ, ಮಿದುಳಿನ ವಿಕಾಸತೆ, ಹಾಗೆಯೇ ಆ ಮನುಷ್ಯನ ಇಚ್ಛೆಗನುಗುಣವಾಗಿ ಅವಕಾಶಗಳ ಲಭ್ಯತೆ ಎಂಬತಕ್ಕಂಥದ್ದನ್ನ ನಿರ್ಮಾಣ ಮಾಡ್ತಾವೆ. ಅದಕ್ಕೋಸ್ಕರ ನೀವು ಗಿಡವನ್ನ ನಟ್ಟು ನೀರನ್ನ ಅದಕ್ಕೆ ಹಾಕಿ ಬರಬಹುದು, ಆದರೆ ಅದನ್ನು ಒಂದು ಸ್ವಲ್ಪ ಎತ್ತರ ಬೆಳೆಸಲಿಕ್ಕೆ ನಿಮಗಾಗೋದಿಲ್ಲ. ಅದು ಎತ್ತರ ಬೆಳೆಯುತ್ತೆ ಅಂದ್ರೆ ಮನುಷ್ಯ ಮಗು ಆಗ್ಬಿಟ್ಟಿರುತ್ತೆ, ಒಂದು ವರ್ಷದ ಮಗು ಅಥವಾ ಎರಡು ವರ್ಷದ ಮಗು ಆಗ್ಬೇಕು ಅಂದ್ರೆ ಪ್ರತಿದಿನ ಯಾವ ತಂದೆ ತಾಯಿನೂ ಕೂಡ ಹೀಗೆ ಹೀಜೋದಿಲ್ಲ, ನೀನ್ ದೊಡ್ಡನಾಗು, ನೀನ್ ದೊಡ್ಡವಳಾಗು ಅಂತ ಹೀಜೋದಿಲ್ಲ. ಕಾರ್ಯ ಮಾಡ್ತಾರಷ್ಟೇ, ಆಹಾರದ ಕಾರ್ಯ. ಮಿಕ್ಕಿದ್ದೆಲ್ಲ ಪ್ರಕೃತಿ ಅಗೋಚರವಾಗಿರ್ತಕ್ಕಂಥ ಶಕ್ತಿಗಳ ಒಂದೊಂದು ಸೆಲ್ಗಳು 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 ಇನ್ಕ್ಲೂಡ್ ಆಗ್ತಾ ಹೋಗ್ತಾವೆ. ಆಗ ದೇಹ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಮಾದಾಲಸ ತಾಯಿ ಹೇಳಿದ್ದಾಳೆ, ಬ್ರಹ್ಮಜ್ಞಾನಿ ಮಕ್ಕಳು ಗರ್ಭದಲ್ಲಿದ್ದಾಗಲೇ ಬ್ರಹ್ಮಜ್ಞಾನವನ್ನು ಕೊಟ್ಟು ಮೋಕ್ಷಕ್ಕೆ ದಾರಿ ಮಾಡಿದವಳು. ಮನುಷ್ಯನು ಕೂಡ ಸೆಲ್ಲೆ, ಅವನು ಸೆಲ್ಗಳನ್ನೇ ತಿಂದು ದಪ್ಪಗಾತ್ರವಾಗ್ತಾನೆ, ಸೆಲ್ಗಳನ್ನ ಕಡಿಮೆ ಮಾಡಿ ಆಹಾರವನ್ನ ಕಡಿಮೆ ಮಾಡಿಕೊಂಡು ಸಣ್ಣವಾಗ್ತಾನೆ ಅಂತ. ಅಂದ್ರೆ ಪ್ರಕೃತಿಯಲ್ಲಿ ಇರ್ತಕ್ಕಂಥದ್ದು ಸೆಲ್ಗಳನ್ನ ಬಿಟ್ರೆ ಏನೂ ಇಲ್ಲ, ಆಕಾರ ಮಾತ್ರ ವಿಶೇಷವಾಗಿರ್ತಾವಷ್ಟೇ. ಆದ್ರೆ ಪ್ರಕೃತಿಯಾದ್ಯಂತ ಇರ್ತಕ್ಕಂಥದ್ದು ಸೆಲ್ಲೇ. ಮನುಷ್ಯನ ಚರ್ಮ, ನಾನು ಮೊದಲು ಹೇಳ್ದಾಗೆ ರಕ್ತ, ಮಾಂಸ, ಮಜ್ಜ ಇತ್ಯಾದಿ ಎಲ್ಲವೂ ಕೂಡ ಸೆಲ್ಗಳೇ ಆಗಿದೆ. ಆಟಮ್ಸ್ ಅಂತ ನಾವೇನ್ ಹೇಳ್ತೀವಿ, ನ್ಯೂಕ್ಲೋನ್.
ಎಲೆಕ್ಟ್ರಾನ್, ನ್ಯೂಟ್ರಾನ್, ಪ್ರೋಟ್ರಾನ್, ಇದು ಒಂದು ಸೆಲ್ಗಳಲ್ಲಿ ಅಡಗಿರ್ತಕ್ಕಂಥ ಶಕ್ತಿ. ಅದನ್ನು ವಿಭಾಗವನ್ನು ಮಾಡಿದ್ರೆ ಎಷ್ಟೆಷ್ಟಾಗುತ್ತೆ ಅಂತ ಅದನ್ನು ಕೂಡ ವಿವರಣೆಯನ್ನು ಕೊಟ್ಟಿದ್ದೇನೆ ಒಂದು ವಿಡಿಯೋದಲ್ಲಿ ನೋಡಿ. ಹಾಗಿದ್ದ ಮೇಲೆ ಪ್ರಕೃತಿ ಕೂಡ ಎನರ್ಜಿ, ಅದರಲ್ಲಿ ಏನು ಎನರ್ಜಿ ಇದೆ, ಯಾವ ಜೀವ ಯಾವ ರೀತಿಯಾಗಿ ಬಯಸುತ್ತೆ ಆ ರೀತಿಯಾಗಿ ರಚನೆ ಮಾಡ್ತಾ ಹೋಗುತ್ತೆ. ಈಗ ಪ್ರಕೃತಿಯಲ್ಲಿ ನಡೀತಕ್ಕಂಥ ಕಾರ್ಯ. ಹಾಗಾದ್ರೆ ದೇವರು ಏನ್ ಕಾರ್ಯ ಮಾಡ್ತಿದ್ದಾನೆ ಪ್ರಶ್ನೆ ಕೇಳ್ತಾರಲ್ಲ, ದೇವ್ರು ನಮ್ಗೆ ಅನ್ಯಾಯ ಮಾಡ್ದ, ಮೋಸ ಮಾಡ್ದ. ಹಾ ಪಾಪ, ದೇವ್ರು ಏನು ಅನ್ಯಾಯ ಮಾಡ್ತಾ ಮೋಸ ಮಾಡ್ತಾ ಇಲ್ಲ. ನೀವೇನು ಕೇಳದೆ, ನೀವೇನು ಕೊಡುಗೆಯನ್ನು ಕೂಡ ಕೊಡದೆ ಆ ಭಗವಂತ ಪ್ರಕೃತಿಯಲ್ಲಿ ಯಾವ ರೀತಿಯಾಗಿ ರಚನೆ ಮಾಡಿದ್ದಾರೆ ಅಂದ್ರೆ ಯಾರಿಗೂ ತಾರತಮ್ಯ ಮಾಡ್ತಾ ಇಲ್ಲ. ಇಚ್ಛೆಗನುಗುಣವಾಗಿ ಕರ್ಮವನ್ನ ಮಾಡಿಕೊಂಡು ಕರ್ಮ ಫಲಕ್ಕನುಗುಣವಾಗಿ ಕಾರ್ಯವನ್ನ ಮಾಡಲು ಈ ಭೂಮಿ ಎಂಬತಕ್ಕಂಥ ವೇದಿಕೆಯನ್ನ ನಿರ್ಮಾಣ ಮಾಡಿ ಮನುಷ್ಯನಿಗೆ ಗೊತ್ತಾದ್ರು ಗೊತ್ತಾಗದೇ ಇದ್ರು, ಕೇಳಿದ್ರು ಕೇಳದೆ ಇದ್ರು ಕೂಡ ಅವರನ್ನ ಬೆಳೆಸ್ತಕ್ಕಂಥದ್ದು, ಪೋಷಣೆಯನ್ನ ಮಾಡ್ತಕ್ಕಂಥದ್ದು. ದೇಹದ ಪೋಷಣೆಯನ್ನ ಮಾಡಿ ದೊಡ್ಡವರನ್ನಾಗಿ ಮಾಡ್ತಾರೆ, ಬುದ್ಧಿ ಪೋಷಣೆಯನ್ನಾಗಿ ಮಾಡಿ ಆ ದೇಹವನ್ನ ಆಳ್ವಿಕೆ ಮಾಡಲು ಸೃಷ್ಟಿಕರ್ತನನ್ನಾಗಿ ಮಾಡ್ತಾರೆ. ಕೇಳದೇನೆ ಅಗೋಚರವಾದಂಥ ಶಕ್ತಿಯನ್ನ ಸಮಾನಾಂತರದಲ್ಲಿ ಕೊಡ್ತಿದ್ದಾರೆ ಅಂತ ದೂಷಿಸ್ತಾರೆ. ಭಗವಂತ ಎಲ್ಲಿದ್ದಾನೆ, ಭಗವಂತ ಏನ್ ಮಾಡ್ತಾ ಇದ್ದಾನೆ, ಭಗವಂತ ಹೇಗಿದ್ದಾನೆ? ಅಯ್ಯೋ ದೇವರೇ, ಈ ಕಣ್ಣಿಗೆ ಕಾಣ್ತಕ್ಕಂಥ ಈ ಕಾಣ್ತಕ್ಕಂಥ ಕಣ್ಣಲ್ಲಿ ಎರಡು ಗಂಟೆ ಸಮಯದಲ್ಲಿ ನಿಂತ್ಕೊಂಡು ಸೂರ್ಯದೇವನನ್ನ ಹೀಗೆ ದಿಟ್ಟಿಸಿ ಒಂದು ನಿಮಿಷ ನೋಡೋ ಯೋಗ್ಯತೆ ಇಲ್ಲ ಮನುಷ್ಯನಿಗೆ. ಅಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಭಗವಂತ ಅಂತ ಅಗಣಿತ ಶಕ್ತಿಯ ಸರಮಾಲೆಯನ್ನ ಕ್ಷಣ ಕ್ಷಣದಲ್ಲಿ ರಚನೆಯನ್ನ ಮಾಡ್ತಾರೆ. ಅಂಥವ್ರನ್ನ ನಾವು ನೋಡೋಕ್ಕಾಗಲ್ಲ. ಅವ್ರು ಎಲ್ಲಿ ಕಾಣಿಸ್ತಾರೆ ನಮ್ಗೆ, ಅವನು ಎಲ್ಲಿದ್ದಾನೆ, ಈ ಥರ ಕೇಳ್ತಕ್ಕಂಥದಕ್ಕೆ ಏನ್ ಉತ್ತರ ಹೇಳ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಹಾಗಂದ ಮಾತ್ರಕ್ಕೆ ಅವ್ರಿಗೆಲ್ಲ ತಿಳುವಳಿಕೆ ಇದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ತಿಳುವಳಿಕೆ ಇಲ್ಲದಿದ್ದಂತಹ ಸಂದರ್ಭದಲ್ಲಿ, ಜ್ಞಾನ ಪೂರ್ಣ ಮಾತ್ರದಲ್ಲಿ ಇಲ್ಲ ಅಂತ ಅಂದಂಥ ಸಂದರ್ಭದಲ್ಲಿ ಆ ರೀತಿಯಾಗಿರ್ತಕ್ಕಂಥದ್ದು ಸಹಜ. ಅದನ್ನ ನಾವು ಯಾವುದೇ ರೀತಿಯಾಗಿ ಆ ಪ್ರಶ್ನೆಯನ್ನಾಗಿ ಮಾಡ್ತಕ್ಕಂಥದ್ದಲ್ಲ. ಎಲ್ಲರಿಗೂ ಕೂಡ ಜಾಗೃತಿ ಆಗಿರೋದಿಲ್ಲ. ಜಾಗೃತಿ ಆದಾಗ ಎಲ್ಲರಿಗೂ ಕೂಡ ತಿಳಿಯುತ್ತೆ. ಆದ್ರೂ ಕೂಡ ಆ ರೀತಿಯಾಗಿ ಹೇಳ್ತಕ್ಕಂಥದ್ದನ್ನ ಹೇಳ್ಬಾರ್ದು. ಯಾಕೆಂದ್ರೆ ನಾನ್ಯಾರೋ, ನಾನು ಈಗ ಒಂದು ಚಲಿಸ್ತಿರ್ತಕ್ಕಂಥ ಉಂಡೆ, ಅಂದ್ರೆ ಚಲಿಸ್ತಕ್ಕೆ ಚಲಿಸ್ತಾ ಇರ್ತ ಚಲಿಸ್ತಿರ್ತಕ್ಕಂಥ ಬೆಂಕಿ ಉಂಡೆ, ನನಗೆ ಸ್ವರವನ್ನಾದ್ರೂ ಕೊಟ್ಟವರು ಯಾರು, ನನಗೆ ಈ ದೇಹವನ್ನ ಕೊಟ್ಟವರು ಯಾರು, ಈ ದೇಹವನ್ನ ನಡೆಸ್ತಕ್ಕಂಥ ಶಕ್ತಿಯನ್ನು ಕೊಟ್ಟವರು ಯಾರು, ನಾನು ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗ್ತೇನೆ, ಈ ಪ್ರಶ್ನೆಯನ್ನೇ ಅರಿಯದೇ ಇರ್ತಕ್ಕಂತಹ ಸ್ಥಿತಿ.
ಅಗೋಚರವಾದಂಥ ಸೂಕ್ಷ್ಮ ಶಕ್ತಿಗಳ ಸರಮಾಲೆಯನ್ನಿಟ್ಟು ಮನುಷ್ಯನ ಇಚ್ಛೆಗನುಗುಣವಾಗಿ ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ಅವರನ್ನ ದೊಡ್ಡವರನ್ನಾಗಿ ಮಾಡ್ತಾ, ಅವ್ರಿಗೆ ಕಾರ್ಯವನ್ನು ಮಾಡ್ಕೊಳ್ಳಿಕ್ಕೆ ಶಕ್ತಿಯನ್ನ ಕೊಡ್ತಾ, ಅವರ ಇಚ್ಛೆಗಳೆಲ್ಲವನ್ನೂ ಕೂಡ ಪೂರ್ತಿಯನ್ನ ಮಾಡ್ತಾ, ಹೊಗಳಿದ್ರು ಕೂಡ ಸುಮ್ಮನೆ ಕೇಳಿಸ್ಕೋತಾರೆ ಅಥವಾ ಬೈದ್ರೂ ಕೂಡ ಸುಮ್ಮನೆ ಕೇಳಿಸ್ಕೋತಾ ಇದ್ದಾರೆ. ಈ ರೀತಿಯಾದಂಥ ಸ್ಥಿತಿ. ಹಾಗಾಗಿ ಸಕಲ ಜೀವರಾಶಿಗಳೆಲ್ಲೇನಿದೆ, ಸಕಲ ಜೀವರಾಶಿಗಳೆಲ್ಲವೂ ಕೂಡ ಏನಿದ್ದಾವೆ, ಆ ಸಕಲ ಜೀವರಾಶಿಗಳೆಲ್ಲವೂ ಕೂಡ ಭಗವಂತನೇ ನಡೆಸ್ತಾ ಬೆಳೆಸ್ತಾ ಬದುಕಿಸ್ತಾ ಇರ್ತಕ್ಕಂಥದ್ದು. ಅದು ಮನುಷ್ಯನಿಗೆ ತಿಳಿಯಲಿ ಅಥವಾ ತಿಳಿಯದೇ ಇರಲಿ. ಹಾಗಾಗಿ ಸಮಸ್ತ ಚರಾಚರವು ಒಂದು ದಿನದಿಂದ ದಿನಕ್ಕೆ ಪ್ರವರ್ಧಮಾನಕ್ಕೆ ಬರುತ್ತೆ, ಬೆಳವಣಿಗೆಯನ್ನ ಹೊಂದುತ್ತೆ, ದೊಡ್ಡದಾಗ್ತಾ ಹೋಗುತ್ತೆ. ಈಗ ಮನುಷ್ಯನೇ ತಗೊಳ್ಳಿ, ಮಕ್ಕಳಿರ್ತಾರೆ, ಕಿಶೋರಾವಸ್ಥೆ, ಬಾಲ್ಯಾವಸ್ಥೆ, ಕಿಶೋರಾವಸ್ಥೆ, ನಂತರ ಯೌವನಾವಸ್ಥೆ, ನಂತರಕ್ಕೆ ಅದಕ್ಕಿಂತ ಹೆಚ್ಚಿನ ದೊಡ್ಡ ಅವಸ್ಥೆ, ಪ್ರೌಢಾವಸ್ಥೆ, ಒಂದು ರೀತಿಯಾಗಿ ಪ್ರೌಢ ತಿಳುವಳಿಕೆ ಇತ್ಯಾದಿ ಎಲ್ಲ ಬರುತ್ತೆ. ನಂತರದಲ್ಲಿ ಮುಪ್ಪಿನ ಅವಸ್ಥೆ, ಎಲ್ಲವೂ ಕೂಡ ಪರಿವರ್ತನೆ ಆಗ್ತಾನೇ ಹೋಗ್ತಾ ಇರುತ್ತೆ. ಆ ರೀತಿಯಾಗಿ ಪರಿವರ್ತನೆ ಮಾಡ್ತಕ್ಕಂಥವರಾದ್ರೂ ಕೂಡ ಯಾರು? ಭಗವಂತ. ಮನುಷ್ಯ ಸ್ವಯಂ ಅಲ್ಲ. ಮನುಷ್ಯ ಸ್ವಯಂ ಆಗಿದ್ರೆ, ಏ ನಾನು ದೊಡ್ಡವನ್ ಯಾಕಾದೆ, ನಾನು ಮತ್ತೆ ಮಕ್ಕಳಾಗ್ಬೇಕು ಅಂತ ಮಕ್ಕಳಾಗ್ತಾನೆ. ಏ ನಾನು ಮಕ್ಳಾಗಿದ್ದೀನಿ, ಇದ್ರಲ್ಲೆಲ್ಲ ಕಷ್ಟನಪ್ಪ, ಯಾರು ದುಡ್ಡು ಕೊಡೋದಿಲ್ಲ, ಯಾರು ಹಣ ಸಂಪಾದನೆ ಮಾಡ್ಲಿಕ್ಕೆ ಆಗೋದಿಲ್ಲ, ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಬ್ಯಾಗ್ ಹೊತ್ಕೊಂಡು ಹೋಗ್ಬೇಕು, ಕಷ್ಟಪಡ್ಬೇಕು, ಅದ್ಯಾರಿಗೆ ಬೇಕು, ನಾನು ದೊಡ್ಡವನಾಗ್ತೇನೆ ಅಂತ ದೊಡ್ಡವನಾಗ್ಬಿಡ. ಆ ರೀತಿಯಾಗಿಲ್ಲ. ಪ್ರಕೃತಿಯ ನಿಯಮದಂತೆ ಇಚ್ಛೆಗಳನುಸಾರವಾಗಿ ಪಂಚತತ್ವದ ದೇಹವನ್ನೇನು ಹೊಂದಿದ್ದೀರಾ, ನೀವು ಏಕಮುಖವಾಗಿ ಸಾಗಬೇಕು ಎಂಬತಕ್ಕಂತಹ ಸ್ಥಿತಿಯೊಂದಿಗೆ. ಏಕೆಂದ್ರೆ ಇದು ಒಂದೇ ಆಯಾಮ, ನಮ್ಮ ಈ ಭೂಮಂಡಲ ಎಂಬತಕ್ಕಂಥದ್ದು ಏನಿದೆ ಒಂದೇ ಆಯಾಮದಲ್ಲಿ ನಡೀತಕ್ಕಂಥದ್ದು. ಹುಟ್ಟಿದಂಥ ಮನುಷ್ಯ ಚಿಕ್ಕ ಆಯಾಮ, ಚಿಕ್ಕ ಮನುಷ್ಯನಿಂದ ಮು ಮುಪ್ಪಿನೆಡೆಗೆ ಸಾಕ್ತಕ್ಕಂಥದ್ದು ಒಂದೇ ಆಯಾಮ. ಆದರೆ ಬೇರೆ ಲೋಕಗಳಲ್ಲಿ ಆ ರೀತಿಯಾಗಿಲ್ಲ, ಎರಡು ಆಯಾಮ ಇದ್ದಾವೆ. ಚಿಕ್ಕದಾಗಿ ಹುಟ್ಟಿ ಮುದಿ ಅವಸ್ಥೆಗೆ ಹೋದ್ರೆ ಮತ್ತೆ ಮಕ್ಕಳಾಗ್ತಕ್ಕಂಥದ್ದಿದೆ. ಮತ್ತೆ ಮಕ್ಕಳಾದ್ರೆ ಬೇರೆ ಈ ಮೂರು ಆಯಾಮಗಳು, ನಾಲ್ಕು ಆಯಾಮಗಳು, ಐದು ಆಯಾಮಗಳು ಇದ್ದಂತಹ ಪಕ್ಷದಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ಚಲನೆಯನ್ನು ಮಾಡ್ಬೋದು. ಮಗು ಇದ್ದಂಥ ಸ್ಥಿತಿಯಲ್ಲಿ ಮಗುವಾಗಿರ್ಬೋದು, ದೊಡ್ಡವರಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ದೊಡ್ಡವರಾಗಿರ್ಬೋದು, ಮುಪ್ಪಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ಮುಪ್ಪಾಗಿರ್ಬೋದು. ಯಾವಾಗ ಬೇಕಾದ್ರೂ ಕೂಡ ಪರಿವರ್ತನೆಯನ್ನು ಮಾಡ್ಬೋದು. ಕರ್ಮ ಫಲಗಳು ಚೇಂಜ್, ಕರ್ಮದ ಸ್ಥಿತಿಗಳು ಚೇಂಜು, ಹುಟ್ಟು ಚೇಂಜು, ಸಾವು ಚೇಂಜು. ಆದ್ರೆ ಈ ಭೂಮಂಡಲದಲ್ಲಿ ಒಂದೇ ಆಯಾಮ, ಹುಟ್ಟಿದಂಥ ಮನುಷ್ಯ ಮುಪ್ಪಿನ ಅವಸ್ಥೆಗೆ ಬಂದು ಸಾಯ್ತಕ್ಕಂಥದ್ದು. ಅಂದ್ರೆ ಈ ಅಗೋಚರವಾಗಿರ್ತಕ್ಕಂಥ ಶಕ್ತಿ ಸಂಪನ್ನತೆ ಏನಿದೆ ಅದು ಭಗವಂತ ಕೊಟ್ಟು ಎಲ್ಲರನ್ನೂ ಕೂಡ ಬೆಳೆಸ್ತಾ ಇದ್ದಾರೆ. ಪ್ರಕೃತಿ ಹಾಗೆ ಸಹಜವಾಗಿ ನಡೀತಾ ಇದೆ ಅಂದ್ರೆ ಪ್ರಕೃತಿ ಜೀವಿತವಾಗಿದೆ. ಅದು ತಾಯಿ ಜಗನ್ಮಾತೆ, ಆದಿಪರಾಶಕ್ತಿ, ನಮ್ಮ ಆತ್ಮದ ದಾತ್ರಿ.
ನಮ್ಮ ಆತ್ಮಕ್ಕೆ ಜನ್ಮವನ್ನು ನೀಡಿರ್ತಕ್ಕಂಥವಳು. ಹಾಗಾಗಿ ಅಗೋಚರವಾಗಿ ಏನು ಸರ್ವವ್ಯಾಪವಾಗಿರ್ತಕ್ಕಂತಹ ಈ ಶಕ್ತಿ ಭಗವಂತ ಏನಿದ್ದಾನೆ ಎಲ್ಲರ ಪಾಲನೆ ಪೋಷಣೆಯನ್ನ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ, ಭಗವಂತ ಎಲ್ಲಾ ಕಡೆ ಇದ್ದಾರೆ. ಅವರನ್ನು ನೋಡ್ಲಿಕ್ಕೆ ಆಂತರಿಕ ಕಣ್ಣು ಬೇಕು, ಬಾಹ್ಯ ಕಣ್ಣಿನಿಂದ ಸಾಧ್ಯ ಆಗೋದಿಲ್ಲ. ಆ ನಾನು ನೋಡ್ತೀನಿ ಅನ್ನೋದಾದ್ರೆ ಯಾರಾದ್ರೂ ಕನಿಷ್ಠ ಪಕ್ಷ ಒಂದು ಐದು ನಿಮಿಷ ಸೂರ್ಯದೇವನನ್ನ ಎರಡು ಗಂಟೆ ಸಮಯದಲ್ಲಿ ಆ ಬೆಳಗ್ತಾ ಇರ್ತಕ್ಕಂಥ ಸಮಯದಲ್ಲಿ ನೋಡ್ಬಿಟ್ಟು ಆಮೇಲೆ ಮಿಕ್ಕಿದ್ದೇನಾದ್ರೂ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ವಸ್ತುಗಳನ್ನು, ಮನುಷ್ಯರನ್ನ ಯಾರನ್ನಾರು ನೀವು ಯಥಾ ಪ್ರಕಾರ ನೋಡ್ಲಿಕ್ಕೆ ಸಾಧ್ಯ ಇದ್ರೆ ನೀವು ಸಾಮಾನ್ಯ ಅಲ್ಲ, ಅಸಾಮಾನ್ಯ. ನೀವು ಬೇಕಾದ್ರೆ ಆ ಕಣ್ಣಲ್ಲೇ ದೇವರನ್ನ ನೋಡ್ಬೋದು, ಯಾರು ಬೇಕಾದ್ರೂ ನಿಮಗೆ ತೋರಿಸ್ಬೋದು. ಅದು ನಿಮ್ಗೆ ಯಾವಾಗ ನೋಡ್ಲಿಕ್ಕೆ ಆಗೋದಿಲ್ಲ, ಆಗ ನಿಮ್ಮ ನಿಮ್ಮ ಕಣ್ಣುಗಳು, ಸಾಮಾನ್ಯ ಕಣ್ಣುಗಳು ಭಗವಂತನನ್ನ ನೋಡ್ಲಿಕ್ಕೆ ಆಗೋದಿಲ್ಲ ಅಂತ ಅರ್ಥ. ಆ ಸಂದರ್ಭದಲ್ಲಿ ನೀವು ಕೇಳಬೇಡಿ ಭಗವಂತನನ್ನ ನನ್ನ ತೋರಿಸಿ ಅಂತ ಹೇಳಿ. ಆಗ ಆ ಸಂದರ್ಭಕ್ಕೆ ಆ ಕಣ್ಣಿಗೆ ಯೋಗ್ಯತೆ ಇರೋದಿಲ್ಲ. ಆಂತರಿಕ ಕಣ್ಣು ದೈವಿಕವಾಗಿ ಆಧ್ಯಾತ್ಮಿಕವಾಗಿ ಮಾತ್ರ ಆ ಭಗವಂತನ ಕೃಪೆ ಲಭ್ಯವಾದರೆ ನೋಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ದಂತ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೂಡದ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಹಾಗೆ ಆತ್ಮ ಸಮಸ್ಯೆಗಳಿಗೆ ಇರ್ತಕ್ಕಂಥದ್ದು ಈ ಒಂದು ಪೌಡರ್ ಮತ್ತು ಆಯಿಲ್ ಅನ್ನ ಬಳಸ್ಕೋಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.